ಇದು ಟಿ ಬೇಗೂರು ಗ್ರಾಮ ಪಂಚಾಯತಿ, ಟಿ ಬೇಗೂರು ಬೂತು 117, 118.
117, 118.
ಸರ್, ಇಲ್ಲಿ ಶಾಂತಿಯುತವಾಗಿ ನಡೆದಿದೆ, ತುಂಬ ಚೆನ್ನಾಗಿ ನಡೆದಿದೆ. ಈಗಾಗಲೇ 80% ನಡೆದಿದೆ. ಆಗಲೇ 1000 ಚಿಲ್ಲರೆ ಏನೋ ಹಾಕಿದೆ, 300 ಚಿಲ್ಲರೆ ಇದೆ. ಎಷ್ಟು ನಡೆಯುತ್ತೆ ಗೊತ್ತಿಲ್ಲ, ನಡೆಯುತ್ತೆ ಇನ್ನೂ ಒಂದು ಮೋಸ್ಟ್ಲಿ ಇನ್ನೂ ಒಂದು 100 ನಡಿಬೋದು. 100.
ಏನು ಲೀಡ್ ಕೊಡ್ಬೋದು ಸರ್?
ನಾವಿಲ್ಲಿ ಒಂದು 75% BJP ಹೊಡಿದೆ ಸರ್. ಏನು ಹೊಡಿದ್ವಿ ಅದರಲ್ಲಿ 75% BJP ಹೊಡಿದೆ, ಇನ್ನು 25% ಕಾಂಗ್ರೆಸ್ ಸರ್. ಕಾಂಗ್ರೆಸ್ ಗ್ಯಾರಂಟಿ ವರ್ಕೌಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲ ಹೊರ್ಟೋಯ್ತಲ್ಲ ಸರ್. ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದು MLA ಎಲೆಕ್ಷನ್ಗೆ ತಾನೇ, MP ಎಲೆಕ್ಷನ್ಗೆಲ್ಲ. MLA election ಕೊಟ್ಟಿದ್ದರು, ಅದು ಮುಗಿದೋಗಿದೆ ಆ ಕೋಟ. ಅದನ್ನೇ ಹೇಳಿದ್ವಲ್ಲ ಸರ್, ಗ್ಯಾರಂಟಿ ಯೋಜನೆ MLA election ಕೊಟ್ಟಿದ್ದರು. ಹಾಂ, ಇದಕ್ಕೆಲ್ಲ ಏನು ಇದಿಲ್ಲ. ಇಲ್ಲಿ ಭಾಳ ಚೆನ್ನಾಗಿ ನಡೆದಿದೆ. ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 9 ಬೂತ್ ಇದೆ. 9 ಬೂತಲ್ಲೂ ಕೂಡ ಅತಿ ಅದ್ಭುತವಾಗಿ ಚೆನ್ನಾಗೆಲ್ಲ BJP ಓಡಿದೆ. ಅದರಲ್ಲೊಂದು 2 ಬೂತಲ್ಲಿ ಅಲ್ಲಿ ಸ್ವಲ್ಪ ಇದಿದೆ, ವ್ಯತ್ಯಾಸ ಆಗ್ಬೋದು. ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದು 7 ಬೂತಲ್ಲಿ ನಾವು ಲೀಡ್ ಕೊಡ್ತೀವಿ ಸರ್.
ಸತತವಾಗಿ ಡೋರ್ ಟು ಡೋರು 4ರಿಂದ 5 ಬಾರಿ ಕ್ಯಾನ್ವಾಸ್ ಮಾಡಿದ್ದೀವಿ. ಅದಕ್ಕೆ ಪ್ರತಿ ಮನೆ ಮತದಾರರು ನಮ್ಮ ಮೋದಿಜಿಯವರ ಸಾಧನೆಗಳನ್ನು ನೋಡಿ, 10 ವರ್ಷ ಅವ್ರು ಮಾಡಿರ್ತಕ್ಕಂಥ ದೇಶಾದ್ಯಂತ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ತುಂಬ ರೆಸ್ಪಾನ್ಸ್ ಮಾಡಿದ್ದಾರೆ.
ನರೇಂದ್ರ ಮೋದಿಜಿಯವರ ಹೆಸರು ನಿಜವಾಗಲೂ ಇನ್ನೂ ಹೆಚ್ಚಿನದಾಗಿ ಬೆಳಿಬೇಕು ಅಂತ ನಮ್ಮ ಆಸೆ. 403 ಅಲ್ಲ, 503 ಬರೋದ್ರಲ್ಲೂ ಸಂದೇಹನೇ ಇಲ್ಲ.
ಈಗ ಟೌನಲ್ಲಿ ಸ್ವಲ್ಪ
ಯಾವುದೇ ಕಾರಣಕ್ಕೂ ಸುಧಾಕರ್ ಗೆದ್ದೇ ಗೆಲ್ತಾರೆ. ನಾವೊಂದು 15ರಿಂದ ಒಂದು 20,000 ಲೀಡ್ ಕೊಡ್ಬೋದು ಅಂತ ನನ್ನ ಅನಿಸಿಕೆ.
ಟಿ ಬೇಗೂರು ಸೆಕೆಂಡು ಮತ್ತು ಮಾರುವಳ್ಳಿ ಇಂದ ನಮ್ಮ ಬೂತ್ ನಂಬರ್ 1 2 ಇದೆ, 119 ಮತ್ತು 120. ಇಲ್ಲಿ ಸುಮಾರು ನಮಗೆ ಗೊತ್ತಿದ್ದಂಗೆ ಒಂದು 35-40 ಇಯರ್ಸಿಂದ ಎಲ್ಲ ಫ್ರೆಂಡ್ಲಿ ಎಲೆಕ್ಷನ್ನು. ಯಾವುದೇ ಪಕ್ಷ ಆಗಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಇರಲಿ, ಅದು ಏನಾದರೂ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಎಲೆಕ್ಷನ್ ನಡೀತದೆ. ಎಲ್ಲರೂ ಒಂದು ವಿಶ್ವಾಸದಿಂದ ಎಲೆಕ್ಷನ್ ಮಾಡ್ತಾರೆ, ಪ್ರಾಮಾಣಿಕವಾಗಿ ಎಲೆಕ್ಷನ್ ನಡೀತಾ ಇದೆ ಅಲ್ಲಿ. ಈಗ ನಿಯರ್ ಈಗ 4 ಗಂಟೆ ಇರ್ಬೋದು, ಒಂದು 60% ವೋಟ್ ಆಗಿದೆ.
ಯಾಕೆಂದರೆ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಅಭಿವೃದ್ಧಿ ಕಾರ್ಯಗಳು ಮತ್ತು ನಮ್ಮದು ಪಂಚ ಗ್ಯಾರಂಟಿಗಳು ಒಂದು ಅಂಗೈ ಮುಷ್ಟಿ ಥರ ಎಲ್ಲ ಬಡವರನ್ನು ಬಲಾಢ್ಯವಾಗಿ ಘೋಷಿಸೋಂಥ ಗ್ಯಾರಂಟಿಗಳು ಇವೇ. ಈ ಮತದಾನಕ್ಕೆ ಇವತ್ತು 3 ಗಂಟೆ ವರ್ಷಕ್ಕೆ 475 ಶೇಕಡ ಒಂದು 65% ಮತದಾನ ಈಗಾಗಲೇ ಆಗಿದೆ. ಯಾಕೆಂದರೆ ನಮ್ಮ ಶಾಸಕರು ಮಾಡಿದ ಅಭಿವೃದ್ಧಿ ಕಾರ್ಯಗಳಿಗೆ ಜನ ಮನಸೋತಿದ್ದಾರೆ. ಎಲ್ಲ ಥರ ನಾವೇ ಖುದ್ದಾಗಿ ಬಂದು ಮತದಾನ, ಅದು ಬಿರು ಬಿಸಿಲಿನಲ್ಲಿ ಮತದಾನ ಮಾಡ್ತಾಯಿದ್ದಾರೆ. ನಮಗೆ ತುಂಬ ಹರ್ಷ ಆಗ್ತಾಯಿದೆ.
ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಿದೆ ಅಂತೀರಾ?
ಖಂಡಿತ ವರ್ಕೌಟ್ ಆಗಿದೆ. 5 ಗ್ಯಾರಂಟಿಗಳು 5 ಮುಷ್ಟಿ ಇದ್ದಂಗೆ. ಒಂದು ಬಡವ ಮಾಡಬೇಕು ಅಂದರೆ ಮುಷ್ಟಿ ತೆಗ್ದು ಮುಷ್ಟಿ ಇದ್ದರೆ ಗಟ್ಟಿತನ ಅಂತ. ಕಾಂಗ್ರೆಸ್ಗೆ ಅದೇ ದೊಡ್ಡ ಶಕ್ತಿ. ರಂಗನಾಥ್ ಗೌಡ ಅಂತ ಕಾಂಗ್ರೆಸ್ ಮುಖಂಡರು, ಟಿ ಬೇಗೂರು ಗ್ರಾಮ ಪಂಚಾಯತ್.